ನಮಗೆ ಯಾವುದು ಡೆತ್ ನೋಟ್ ಸಿಕ್ಕಿಲ್ಲ. ಬಟ್ ನಾವು ಇದು ಮನೆ ಪೂರ್ತಿ ಅಸ್ತವ್ಯಸ್ತ ಕಂಡೀಷನ್ನಲ್ಲಿ ಇದೆ. ಸೊ ಈಗ ನಾವು ಭಾಳ ಸೂಕ್ಷ್ಮವಾಗಿ ಸ್ಲೋಲಿ ಸ್ಲೋಲಿ ನಾವು ಈಗ ಸರ್ಚ್ ಮಾಡ್ತಾಯಿದ್ದೀವಿ. ಸೊ ನೋಡೋಣ ಏನಾದ್ರು ಸಿಕ್ಕಿದೆ.
ಯಾವುದೋ ಪೇಪರ್ ಸಿಕ್ಕಿತ್ತು ಅಂತ ಹೇಳ್ತಾರೆ. ಯಾವುದೋ ಕೇಸ್ ಸಂಬಂಧ ಅವ್ರಿಗೆ ನೋವಾಗಿತ್ತು ಅಂತ.
ಅದೇ ಯಾವುದೊಂದು ಪೇಪರ್ ಸಿಕ್ಕಿದೆ, ಬಟ್ ಅದು ಅಷ್ಟು ಕ್ಲಿಯರ್ ಇಲ್ಲ, ಅಷ್ಟು ಕ್ಲಿಯರ್ ಕಟ್ ಏನು ಅದರಲ್ಲಿ ಬರೆದಿಲ್ಲ. ನಾವು ಫರ್ದರ್ ವಿಚಾರಣೆ ಮಾಡಬೇಕು. ಈ ಪಾಯಿಂಟ್ನಲ್ಲಿ ನಾವು ಹೇಳೋದು ಸೂಕ್ತಿಲ್ಲ ಅದು.
ಅವ್ರ ಮಗನ ಮೇಲೆ ಏನೋ ಒಂದು ಕೇಸ್ ಇತ್ತು ಅಂತ ಹೇಳ್ತಾರೆ.
ಹೌದು, ಈ ನರೇಂದ್ರ ರೆಡ್ಡಿ ಮೇಲೆ ಬಿಡದಿನಲ್ಲಿ 2013ರಲ್ಲಿ ಒಂದು ಡಕಾಯಿಟಿ ಕೇಸ್ 395 ಕೇಸ್ ಆಗಿತ್ತು ಅಂತ. ಅದು FIR copy ನಾವು ತೊಗೊಂಡಿದ್ದೀವಿ ಅಲ್ಲಿಂದ. ಸೊ ಅವರು ನರೇಂದ್ರ ರೆಡ್ಡಿ ಮೇಲೆ ಒಂದು ಕೇಸ್ ಇತ್ತು.
ಅರೆಸ್ಟ್ ಆಗಿದ್ರು, ಜೈಲಲ್ಲಿದ್ದರು ಅವರು.
ಹೌದು, ಅರೆಸ್ಟ್ ಆಗಿತ್ತು ಆವಾಗ. ಆಮೇಲೆ ಬೇಲ್ ಮೇಲೆ ಬಂದು
ಯಾವ ಕೇಸ್? ಡಕಾಯಿತಿ.
ಡಕಾಯಿಟಿ 395.
ಈಗ ಇದು ಯಾವ ಕಾರಣಕ್ಕಾಗಿರ್ಬೋದು ಅಂತ ಏನಾದ್ರು
ಈ ಸ್ಟೇಜ್ನಲ್ಲಿ ಹೇಳೋಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಇದು ಬಿಗಿನಿಂಗ್ ಆಫ್ ಇನ್ವೆಸ್ಟಿಗೇಷನ್. ಈಗ ಬರೀ ಅವ್ರದ್ದು ರಿಲೇಟಿವ್ ಪವನ್ ರೆಡ್ಡಿ ಕೊಟ್ಟಿರೋದು ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು ಅನ್ಯಾಚುರಲ್ ಡೆತ್, ಸಸ್ಪಿಷಿಯಸ್ ಡೆತ್ ಅಂತ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಈಗ ಫರ್ದರ್ ಇದು ಪೋಸ್ಟ್ ಮಾರ್ಟಮ್ ಆಗಿಲ್ಲ ಇನ್ನು. ಪೋಸ್ಟ್ ಮಾರ್ಟಮ್ ಮತ್ತು FSL report ಆಧಾರದ ಮೇಲೆ ಮುಂದಿನ ತನಿಖೆ ನಡೆಯುತ್ತೆ.
ಅವರು ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿರಬಹುದು ಅಂತ ಕೊಟ್ಟಿದ್ದಾರೆ ಸರ್.
ಅದು one of the possibility, but ಈ ಸ್ಟೇಜ್ನಲ್ಲಿ ನಮಗೆ ಏನು ಹೇಳೋಕ್ಕಾಗಲ್ಲ, ಖಚಿತವಾಗಿ ಏನು ಹೇಳೋಕ್ಕಾಗಲ್ಲ. Thank you.